ನನಗೋಸ್ಕರ ಎಷ್ಟು ತೊಲಿ ಬಂಗಾರ ಮಾಡಿಸ್ತ ಹೇಳು?
1 ಎಕರೆ ಹೊಲ ಅಸ್ತು.
1 ಎಕರೆ ಹೊಲ ಹಚ್ತಾರಂತ? ಏಸ್ ಎಕರೆ ಐತಿ ಹೇಳು, ಆಮ್ಯಾಗ ನಾ ಹೇಳ್ತೀನಿ ಎಷ್ಟು ಎಕರೆ ಕೊಡು ಅಂತೇಳಿ.
25 ಎಕರೆ ಐತಿ.
25 ಎಕರೆ ಐತಂತ್ರಿ, ಬರೀ 1 ಎಕರೆ ಕೊಡ್ದಾನಂತ್ರಿ ನಮ್ಮ ಮಾವ. ಇಲ್ಲಿ ನೋಡು ಮಾವ, ನಿನ್ನ ಹೆಸರಲ್ಲಿದ್ರು ಒಂದೇ, ನನ್ನ ಹೆಸರಲ್ಲಿದ್ರು ಒಂದೇ. 1 ಎಕರೆ ನೀನು ಉಳಿಸಿರ್ತ ನಾವು ಅಷ್ಟು ನನ್ನ ಹೆಸರು ಬರೀ. ಹಾ
ಊಟ ಮಾಡುವಾಗ ತಗೊಂಡು ಊಟ ಮಾಡ.
ಹೌದಾ? ನೋಡು ಮಾವ, ಏನಾರ ನಾನು ಅಂತಿರ್ತೀನಿ, ತಮಾಷೆ ಅಂತಿರ್ತೀನಿ, ಮತ್ತೆ ಸೀರಿಯಸ್ ತಗೊಂಡು ಮತ್ತೆ ನಾನು ನಿಂದು ಬಂದಿಯಪ್ಪ ನೀ. ಆ
4 ಮಕ್ಕಳು ಅದಾವ ತಾಯಿ ನಿನಗೆ.
ಮೈಕ್ ಕೊಡ್ರಿ, ಇನ್ನೊಂದಿಲ್ಲಿ ಮೈಕ್ ಇದ್ರು ಕೊಡ್ರಿ, ಮೈಕ್ ಕೊಡ್ರಿ ಅಣ್ಣ ಇಲ್ಲಿ. ನಮ್ಮ ಹೋರಿ ಮಸ್ತ್ ಸಿಕ್ಕತ್ ಬರ್ರಿ. ಹಾ ಇಲ್ಲಿ ಇಲ್ಲಿ ನಮ್ಮ ಹುಡುಗರ ಹತ್ರ ಬನ್ನಿ. ಏನು ಬಾರಿ ವೈಟ್ ಅಂಡ್ ವೈಟ್ ಹಾಕೊಂಡು ಮಿಂಚ್ಕೊಂತ ಬಂದಿಯಲ್ಲ ಯಾಕ? ರಾಕ್ಷರ್ ಜ್ಯೋತಿ ಬರ್ತಾರಂತ ಬಂದಿರಾ, ಮತ್ತಿಲ್ಲ ಮೈಲಾರಿ ಇವರು ಬರತ್ತಾರಲ್ಲ?
ಜಾತ್ರೆ ಮಾಡಿದೀವ, 4 ದಿನ ಜಾತ್ರೆ ಮಾಡಿದೇವ.
ಓಕೆ, ನಮ್ಮ ಮೈಲಾರಿ ಅಭಿಮಾನಿಗಳು ಭಾಳ ಅದಾರ. ಓಕೆ,
4 ದಿನ ಅಮ್ಮನ ಜಾತ್ರೆ ಮಾಡಿದೆವು, ಲಕ್ಷ್ಮಣ ಜಾತ್ರೆ.
ಕಣ ಕಣದಲ್ಲೂ ಕೇಸರಿ ನಮ್ಮ ಮಾವೆಲ್ಲಗ ವಿಮಲ್ ತುಂಬಿಕೊಂಡು ಬಂದಾನ ಬಾಯಾಗ. ಅಬ್ಬಾ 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 ಅಬ್ಬಾ, ನೋಡು ಹಲ್ಲು ನೋಡು, ನಾವು ಸ್ಮೈಲ್ ನೋಡು, ಏನು ಮುಗಿಸ್ಬಿಡು ಮುಗಿಸ್ಬಿಡು ಅಂತ ನೋಡ್ರಿ ಕಿವ್ಯಾಗ ಬಂದು. ನಾ ಒಟ್ಟ ಮುಗಿಸಲ್ಲ ನೋಡು ಮಾವ ನಾನು.
ಏ ನಾವಲ್ಲ,
ಆ ಓಕೆ ಇರ್ಲಿಗ ನಾನು ಮುಗಿಸ್ತೀನಿ. ಈಗ ನನಗೊಂದು ಏನನ್ಬೇಕಂತಂದ್ರ I love you ಅಂತೇಳಿ ಪ್ರಪೋಸ್ ಮಾಡ್ಬೇಕು ನೀ. ಆ ಇಲ್ಲ ಮಾಡ್ಬೇಕು ನಾನು, ಇಲ್ಲ ಮಾಡ್ಬೇಕು ನೀನು. ಏ ಮಾಡ್ಬೇಕಿಲ್ರಿ? ಹಾ ನೋಡ್ ನಮ್ಮ ಹುಡುಗರು ನೋಡಿ ಎಷ್ಟು ಆಸೆ ಪಡತ್ತಾರ.
ಆ ಒಟ್ಟು ಹಳೆಗಳವ್ರು.
ಮೈಕ್ನಾಗ ಮಾತಾಡ್ಬೇಕು.
ಹಲೋ, ಅವ್ರ ಒಟ್ಟು ಹಳೆಗಳು ಹುಡುಗಟ್ಟು ಮಾಡ್ತಾರ.
ಹಾ
ಬ್ಯಾಡ
ನಾನು ನೀನ್ ಸೊಸೆ ಅದೀನಿ, ನಾನು ಹುಡುಗಾಟ ಮಾಡೋದ್ ಅನ್ಕೊಂಡು ಹೇಳ, ಹಂಗ ಏನ್ ಮಾಡ.
ಬ್ಯಾಡ ಬ್ಯಾಡ.
ನಾನೀಗ ಒಂದು ಹೂವು ಇಲ್ಲನ್ರಿ ಪ್ರಪೋಸ್ ಮಾಡಿ ಬಿಡ್ತಿದ್ದೆ ನನಗೆ. ಹೂವಿನಾರ ಹಾಕ್ತ ಮಾವ ನಿನಗೆ, ಮತ್ತೆ ಬ್ಯಾರೆ ತರ ಫೀಲ್ ಆಗ್ಬೇಡ ನೀನು. ಹಾ ಎಷ್ಟು ರೆಡಿ ಅದ ನೋಡು, ಹಾಕ ಹಾಕಂತೀಗ. ಹಾ ಯವ್ವ ಎತ್ತಿ ಎಲ್ಲಿ ಕುಂತಿ ಅನ್ನೋ ಗೊತ್ತಿಲ್ಲ ಮಂದ್ಯಾಗ, ಮತ್ ನೋಡಿ ಹಂಗ ಸಮಾಧಾನ ಮಾಡ್ಕೋ. ಮಾವ ಶಿವ ಶಿವ ಅಂತ. ಓಕೆ ಮಾವ, ನಾನೀಗ ಪ್ರಪೋಸ್ ಮಾಡ್ತಾನ, ನೀನ್ ನನಗ ಒಳ್ಳೆ ಹೇಳ್ಬೇಕು. ನಾನು I love you ಅಂತ ಹೇಳ್ತೀನಿ, ನೀನು I love you too Jyothi ಅನ್ಬೇಕು ನೀನು. ಓಕೆ? ಹಾ ಓಕೆ. ಈಗ ಇದೇ ಹೂವ. ಹಾ ಅವಾ ಸ್ಟೈಲ್ ನೋಡ್, ನಮ್ಮ ಮಾವ ಅಂದ ಇಲ್ವಾ, ಚಂದ ಇಲ್ವಾ, ಖಡಕ್ ಇಲ್ವಾ, ಕಡರ್ ಇಲ್ವಾ? ಹಾ ಈಗ ತೋರಿಸ್ಬೇಕೀಗ ಮಾವ.
ಅದೇನಂತಾರಲ್ಲ, ನಾನು ಒಡಪಿಟ್ಟು ಹೇಳ್ತೀನಿ ಮತ್ತೆ ಹಂಗ ಹೇಳಂಗಿಲ್ಲ. ನಿಮ್ಮ ಹೆಸರೇನು?
ಮಹೇಶ್ ಗೌಡರ್.
ಮಹೇಶ್ ಗೌಡ. ಗೌಡದನ. ಓಕೆ, ಕಾಜಿನ ಗ್ಲಾಸ್ ಕೈ ಬಿಟ್ರೆ ಕಲಾಸ್ರಿ. ನಮ್ಮ ಮಹೇಶ್, ನಮ್ಮ ಮಾವನ ಹೆಸರು ಮಹೇಶ್ ಮಾವ ಅಂತ ಹೇಳ್ತೀನಿ. I love you Mahesh ಮಾಮ.
I love you Jyoti.
I love you too ಅನ್ಬೇಕು ನೀ. ಹೇಳು, ಈಗ ಹೇಳು. I love you Mahesh ಮಾಮ.
I love you Jyoti 2.
I love you Jyothi 3.
I love you Jyoti 3.
ಯಪ್ಪ ಸಾಕ್ ಬಿಡಪ್ಪ, ಯಪ್ಪ ಯಾಕೆ ಬೇಕು ಜಾಸ್ತಿ ಆಗುತ್ತೆ ಅನ್ನಾಗತ್ತೀನಿ ನಾನು. ಓಕೆ ಮಾವ, ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರಿ ನೀವು. ಮತ್ತೇನ್ ತಪ್ಪು ತಿಳ್ಕೊಬೇಡ್ರಿ, ನಾನು ಅಲ್ಲಿಂದ ಇಲ್ಲಿ ತಮಾಷೆ ಮಾಡಕ್ ಬಂದಿನ. ಒಂದ್ಸರಿ ಜೋರಾಗಿ ಚಪ್ಪಾಳೆ ಕೊಡ್ರಿ ನಮ್ಮ ಮಹೇಶ್ ಕಾಕ ಅವ್ರಿಗೆ. ಸರಿ ಕೊಡ್ತೀರಿಲ್ಲ ಮೈಕ್? ಬಾರಿ ಬಾರಿ ಕಾಣತ್ತೀರಿ ನೋಡು ಹಂಗ.